ಅಕ್ಕ ಹುಷಾರಾದ್ರಾ? ಅಂಕನವ ಪರವಾಗಿಲ್ಲ. ಈಗ ಆಸ್ಪತ್ರೆಗೆ ಹೋಗೋಣ ಮತ್ತೆ. ಬೇಡ ಬೇಡ, ಏನಿಲ್ಲ, ಜ್ವರ ಗೀರ ಏನೂ ಇಲ್ಲ, ಒಂಚೂರು ಸುಸ್ತಾಯ್ತದೆ ಅಷ್ಟೇ. ಇವತ್ತೊಂದು ದಿನ ನಾಳೆಗೆ ಸರಿ ಆಯ್ತದೆ ಬಿಡು. ಸರಿ ಅಕ್ಕ, ನನ್ನ ಅಂಗಡಿ ಹತ್ರ ಹೋಗ್ಲಾ? ಅಯ್ಯೋ ಹೋಗವ, ಅದ್ನೇನು ಕೇಳಿ, ಅಡುಗೆ ಬೇಕಾದ್ರೆ ನಾನು ಮಾಡ್ಕೋತೀನಿ ಹೋಗು. ಇಲ್ಲ ಅಕ್ಕ, ನಾನೆಲ್ಲ ಮಾಡಿದ್ದೀನಿ. ಬೆಳಗ್ಗೆ ಯಾವಾಗಲೇ ಐದು ಗಂಟೆಗೆ ಎದ್ದು ಆ, ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿನೂ ಮಾಡಿದ್ದೀನಿ. ಆ, ರವೆ ಉಪ್ಪಿಟ್ಟು ಮಾಡಿದ್ದೀನಿ. ನೀವು ಹಾಕೊಂಡು ತಿಂತೀರಾ? ಇಲ್ಲ ಇವಾಗ ಹಾಕೊಟ್ಬಿಟ್ಟು ಹೋಗ್ಲಾ? ಅಯ್ಯೋ ಎಲ್ಲನೂ ಮಾಡಿದ್ಯಾ? ಯಾಕವಷ್ಟು ತೊಂದರೆ ತಗೊಳಕ್ ಹೋದೆ? ನಾನು ಮಾಡ್ತಿದ್ದಿಲ್ವಾ ಬರೀ ಅಡುಗೆ ಮಾಡೋಕ್ಕೇನು? ಪರವಾಗಿಲ್ಲ ಅಕ್ಕ, ಮಾಡಿದ್ದೀನಿ, ನೀವು ಹಾಕೊಂಡು ತಿಂತೀರಾ? ನಾನು ಹೋಗ್ತೀನಿ. ಅತ್ತೆ ಕಳೆಗೆ ಹೇಳೋರು ಏನ್ಬಿಟ್ಟು ಹೋದ್ರು. ಸರಿ, ನೀನು ಹೋಗು ಮತ್ತೆ, ನಾನು ಅಕ್ಕ ಊಟ ಮಾಡ್ತೀನಿ. ಸರಿ ಅಕ್ಕ, ಹುಷಾರು. ಊಟ ಆದ್ಮೇಲೆ ಮಾತ್ರೆ ತಗೋಬಿಡಿ. ಆ, ಪಿಂಕಿಯಲ್ಲಿ? ಗೊತ್ತಿಲ್ಲ ಕಣವ, ಅದೆಲ್ಲೋದ್ಲು. ಅವಳಿಗೂ ತಿನ್ನಿಸ್ಬಿಡಿ. ನಾನು ನಿನ್ನ ಮಧ್ಯಾಹ್ನಕ್ಕೆ ಬರ್ತೀನಿ, ಅವಾಗ ಬಂದು ಅಡುಗೆ ಮಾಡ್ತೀನಿ. ಅಯ್ಯೋ ಯಾಕವ ಹಂಗೆ ಓಡಾಡಿ, ಅಲ್ಲೇ ಇರಬೇಕಾದ್ರೆ ನಾನು ಮಾಡಿ ಕೊಟ್ಟು ಕಳಿಸ್ತೀನಿ. ಪರವಾಗಿಲ್ಲ ಅಕ್ಕ, ನೀವು ಹುಷಾರು, ರೆಸ್ಟ್ ಮಾಡಿ. ತಿಂಡಿ ಮಾಡ್ಬಿಟ್ಟು ಮಾತ್ರೆ ತಗೊಂಡು ಮಲ್ಕೊಳ್ಳಿ ಸ್ವಲ್ಪ ಹೊತ್ತು. ಮತ್ತೊಂದಿನ ನಾಳೆ ಸರಿ ಹೋಗುತ್ತೆ. ಹ್ಮ್, ಸರಿ ಕಣವ, ಆಯ್ತು. ಸರಿ ಅಕ್ಕ, ನಾನು ಬರ್ತೀನಿ. ಅಯ್ಯೋ ಎಷ್ಟೊಂದು ಒಳ್ಳೆಯವಳಾಗವಳೆ ರಾಣಿ, ಹೆಂಗಿದ್ದೆಣ್ಣು ಹೆಂಗಾಗವಳೆ ಅಲ್ವಾ? ಯಪ್ಪ, ನಂಬಕ್ಕೆ ಆಯ್ಕಿಲ್ಲ. ನಿಜವಾಗ್ಲೂ ಇವಳೇನಾ ಇವಳು ಅಂತ ಅನಿಸ್ತದೆ. ಹೆಂಗ್ ಬದಲಾಗಕ್ಕೆ ಸಾಧ್ಯ? ಸ್ವಲ್ಪ ಬದಲಾಗ್ತಾರೆ, ಇಷ್ಟೊಂದು ಅಯ್ಯೋ, ನಂಬಕ್ಕೆ ಕಷ್ಟ ಆಗ್ತಿದೆ. ಆದರೂ ಹಿಂಗಿರೋದು ಒಳ್ಳೇದೇ ಅಲ್ವಾ, ತುಂಬ ಖುಷಿ. ಹಾಂ, ಹಿಂಗೆ ಇದ್ಬಿಟ್ರೆ ಸಾಕು. ಆದರೂ ನಾನು ಇವ್ರುಗಳ ಮಧ್ಯೆ ಇರೋದು ತಪ್ಪಲ್ವಾ? ಇವಳು ಇವಾಗೇನೋ ಅನ್ಕೊಂಡಿಲ್ಲ, ಮುಂದೆ ಏನಾದರೂ ಮಾತಾಡಿದ್ರೆ ಏನು ಮಾಡೋದು? ಗಂಡನ ಮನೆಗೆ ಹೋಗೋದಂದ್ರೆ ಅವಯ್ಯ ಸರಿ ಇಲ್ಲ. ಏನು ಮಾಡೋದು? ಇಲ್ಲ, ಇವ್ರ ಜೊತೆ ಇರೋದು ನಾನು ಸರಿಯಿಲ್ಲ. ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ? ಆದಷ್ಟು ಬೇಗ ಇದ್ಕೊಂಡು ದಾರಿ ಹುಡುಕೋಬೇಕು. ಏನಾದರೂ ಮಾಡಿ ಹ್ಞೂ ಹೋಗಬೇಕು. ಹೊರಗಡೆ ದುಡ್ಕೊಂಡು ತಿನ್ಬೋದು, ಆದರೆ ಎಲ್ಲಿ ಹೋಗಿರೋದು? ಅದು ಆ ಮಗಳು ಕರ್ಕೊಂಡು ಅವಳನ್ನ ಯಾರು ನೋಡ್ಕೋತಾರೆ? ಛೇ, ಏನಪ್ಪ ಮಾಡೋದು? ಇಲ್ಲಿರೋಕ್ಕೂ ಮನ್ಸಾಗ್ತಿಲ್ಲ, ಒಂಥರ ಬೇಜಾರು. ಪಾಪ ಅವ್ರೇನೋ ಹಂಗೆ ನಡ್ಕೊಂಡಿಲ್ಲ, ಆದ್ರೂ ಹಿಂಗಿರೋದು ತಪ್ಪಲ್ವಾ? ಹ್ಮ್, ನೋಡೋಣ, ಇದಕ್ಕೇನಾದರೂ ಒಂದು ದಾರಿ ಮಾಡಲೇಬೇಕು. ಏನಾದರೂ ಯೋಚನೆ ಮಾಡಿ ನೋಡೋಣ. ನಮ್ಮ ಅವ್ವನ ಕರ್ಕೊಂಡು ಎಲ್ಲಾದರೂ ಹೋಗಬೇಕು. ಹೊರಗಡೆ ದುಡ್ಕೊಂಡಿರ್ಬೋದು, ಅವ್ರು ಬೇಕಾದ್ರೆ ಅವರಿಬ್ಬರು ಇಲ್ಲೇ ಇರಲಿ. ಹಾಂ, ಹಂಗೆ ಮಾಡಬೇಕು. ರಾಣಿ, ನೀನ್ಯಾಕೆ ಬರೋಕೋದೆ? ಯಾಕೆ ಬರಬಾರ್ದಾ? ಅಲ್ಲ ಪಾಪ, ಮನೇಲೂ ಅಷ್ಟೊಂದು ಕೆಲಸ ಮಾಡ್ತಿದ್ದಿ, ಇಲ್ಲೇನು ಏನು ಜಾಸ್ತಿ ವ್ಯಾಪಾರ ಇಲ್ಲ, ನಾನು ನೋಡ್ಕೊಂತೀನಲ್ಲ, ಸುಮ್ಮನೆ ಯಾಕೆ ಅಲ್ಗೂ ಇಲ್ಗೂ ಓಡಾಡ್ತೀಯಾ? ಏನಿಲ್ಲ, ಆ, ನಾನೇ ನೋಡ್ಕೋತೀನಿ. ಅಡುಗೆ ಆದಾಗ ಫೋನ್ ಮಾಡು, ಆ, ಊಟ ಮಾಡ್ಕೊ ಬರ್ತೀನಿ, ಅಲ್ಲಿಗೆ ಬರ್ತೀನಿ. ಮನೆ ಇಲ್ಲಿಗೂ ಏನು ತರೋದು ಬೇಡ, ಸುಮ್ಮನೆ ನೀನೇ ಯಾಕೆ ಬರ್ತೀಯಾ? ಅಯ್ಯೋ ಪರವಾಗಿಲ್ಲ ಬಿಡು, ಕೆಲಸ ಎಲ್ಲ ಮುಗಿಸ್ ಬಂದಿದ್ದೀನಿ. ಇನ್ನೇನು ಕೆಲಸ, ಮಧ್ಯಾಹ್ನಕ್ಕೊಂದು ಅಡುಗೆ ಮಾಡಬೇಕು, ಹೋಗಿ ಮಾಡ್ತೀನಿ ಇಷ್ಟು ಬೇಗ. ಏನು ಅತ್ತೆನೂ ಇಲ್ಲ, ಆ, ಅಕ್ಕ ಇದ್ದಾರೆ. ತಿಂಡಿ ಮಾಡಿಟ್ಟು ಬಂದಿದ್ದೀನಿ, ಆ, ನೀನು ಬಾ, ತಂದಿದ್ದೀನಿ ತಿನ್ನು. ಫೋನ್ ಮಾಡಿದ್ರೆ ಅಲ್ಲಿಗೆ ಬರ್ತಿದ್ನಲ್ಲ. ಪರವಾಗಿಲ್ಲ ಬಾ ತಿನ್ನು. ಮತ್ತೆ ಪರವಾಗಿಲ್ವಾ ವ್ಯಾಪಾರ? ಅಯ್ಯೋ ಮಾಮೂಲಿ, ಏನು ಮಾಡೋದು, ಬೆಳಗ್ಗೆಯಿಂದ ಒಬ್ಬರ ಇಬ್ಬರು ಬಂದವರಷ್ಟೇ. ವಾ ಹೌದಾ? ಹೌದು, ಇನ್ನೂ ತುಂಬ ಸಾಮಾನು ಹಾಕಬೇಕು, ದಿನಸಿ ಐಟಮ್ ಎಲ್ಲ ಇಡಬೇಕು. ಅವಾಗ ಅಷ್ಟ ಇಷ್ಟ ಆಗುತ್ತೆ ಚೆನ್ನಾಗಿ ಸಾಮಾನು ಇಟ್ಟರೆ. ಈ ಥರ ಆದರೆ ಏನು ಮಾಡೋದು? ಹೌದು, ನನಗೂ ಹಂಗೆ ಅನಿಸ್ತು. ಈ ಥರ ಆದರೆ ಏನು ಮಾಡೋಕ್ಕಾಗುತ್ತೆ? ಆಮೇಲೆ ಬಾವಂಗ್ ಬೇರೆ ಐದು ಲಕ್ಷ ಕೊಡಬೇಕು, ಅದನ್ನೆಲ್ಲ ಯಾವಾಗ ತೀರ್ಸೋಕ್ಕಾಗುತ್ತೆ ನಾವು? ಅಯ್ಯೋ ಅವನೇನು ಕೇಳಲ್ಲ. ಕೇಳಲ್ಲ ಅಂತ ಹಂಗೆ ಸುಮ್ಮನಿರೋಕ್ಕಾಗುತ್ತಾ?
ಕೊಡಬೇಕು, ಅದು ಸಂಬಂಧ ಬೇರೆ. ಸಂಬಂಧದಲ್ಲಿ ದುಡ್ಡು ವ್ಯವಹಾರ ಇರಬಾರ್ದು. ಇವಾಗೇನೋ ಚೆನ್ನಾಗಿದ್ದಾರೆ, ಮುಂದೆನೋ ಹಂಗೆ ಇರ್ತಾರೆ ಅಂತ ಏನು ತಪ್ಪಾಗಿ ಹೇಳ್ತಿಲ್ಲ, ಆದ್ರೆ ಅವ್ರು ದುಡ್ಡವ್ರು ಕೊಡ್ಬೇಕಲ್ವಾ? ಕೊಡ್ಬೋದು, ಆದ್ರೆ ಏನು ಮಾಡೋದು? ಈ ಥರ ಆದರೆ ನಾವು ಯಾವಾಗಲೂ ಯಾರ ಸಾಲನೂ ತೀರ್ಸೋಕ್ಕಾಗಲ್ಲ. ಹೌದು, ಏನಾದರೂ ಮಾಡಬೇಕು. ದುಡ್ಡು ಬೇರೆ ಇಲ್ವಲ್ಲ, ಏನು ಮಾಡೋದು? ಇವಾಗಲೇ ಚೀಟಿಗಳೆಲ್ಲ ಎತ್ಕೊಂಡ್ಬಿಟ್ಟಿದೀವಿ, ಅಂಗಡಿಗೆ ಸಾಮಾನು ತಂದು ಹಾಕೋದಂಗೆ? ಅದೇ ನನಗೂ ಗೊತ್ತಾಗ್ತಿಲ್ಲ, ಏನೋ ವ್ಯಾಪಾರನೇ ಇಲ್ಲ. ನೋಡೋಣ ಬಿಡು, ಏನೋ ಒಂದು ಒಳ್ಳೇದಾಗುತ್ತೆ. ಹೆಂಗಾದ್ರೂ ಕಷ್ಟಪಟ್ಟು ದುಡಿಲೇಬೇಕಲ್ವಾ? ಪಾಪ ನಿಮ್ಮಮ್ಮ ಎಷ್ಟು ಕಷ್ಟಪಡ್ತಾವ್ರೆ, ಈ ವಯಸ್ಸಲ್ಲೂ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಏನು ಮಾಡೋದು? ನಾವು ಸ್ವಲ್ಪ ಇಂಪ್ರೂವ್ ಆಗೋ ತನಕ. ಆಮೇಲೆ ಅವ್ರು ಕೆಲ್ಸಕ್ಕೆ ಕಳ್ಸೋದೇನು ಬೇಡ. ಇವಾಗ ಅವ್ರು ಹೋಗ್ಲಿಲ್ಲ ಅಂದ್ರೂ ಮನೆಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಊಟ ತಿಂಡಿಗೂ ಕಷ್ಟ ಆಗುತ್ತೆ. ಪಾಪ ನಿಮ್ಮ ಅಕ್ಕನೂ ಹೋಗಿ ತಂದಾಕ್ತಾರೆ, ಅವ್ರ ಕೆಲಸ ಮಾಡಿ ತಂದಾಕಿದ ಊಟ ಮಾಡೋಕ್ಕೆ ಬೇಜಾರಾಗಲ್ವಾ? ಹೌದು ರಾಣಿ, ನನಗೂ ಹಂಗೆ ಅನ್ಸುತ್ತೆ. ಆದರೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅವರಿಬ್ರು ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಮನೆ ನಡೆಯೋದೇ ತುಂಬ ಕಷ್ಟ ಆಗುತ್ತೆ. ಇದನ್ನ ನಂಬ್ಕೊಂಡ್ರೆ ಏನೂ ಮಾಡೋಕ್ಕಾಗ್ತಿಲ್ಲ. ಮಾಡ್ಬೋದು, ಆದರೆ ತುಂಬ ಸಾಮಾನು ಇಡಬೇಕು. ದಿನಸೆ ಐಟಮ್ ಇಟ್ಟರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಅಮ್ಮೇರದಲ್ಲಿ ಇದೊಂದೇ ಅಂಗಡಿ ತಾನೆ, ಇಲ್ಲಿ ಏನೂ ಸಾಮಾನು ಇಟ್ಟಿಲ್ವಲ್ಲ, ಅದಕ್ಕೆ ಬೇರೆ ಕಡೆ ಹೋಗ್ತಾರೆ. ಎಲ್ಲ ಸಾಮಾನು ಇಡಬೇಕು, ತರಕಾರಿ ಸೊಪ್ಪೆಲ್ಲ ಇಡಬೇಕು, ಹಾಲು ಮೊಸರು ಅಂತ ಫ್ರಿಜ್ಜೆಲ್ಲ ತಂದಿಟ್ಟರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಏನೂ ಇಲ್ಲದೆ ಹೆಂಗಾಗುತ್ತೆ ಹೇಳು? ಹೌದು, ನಾನು ಹಂಗೆ ಯೋಚನೆ ಮಾಡಿದೆ. ಆದರೆ ದುಡ್ಡಿಗೇನೋ ಮಾಡೋದು? ಶಿವುಗೆ ಹದಿನೈದು ಲಕ್ಷನೂ ಕೊಡಬಾರ್ದಿತ್ತು. ಹೆಂಗೋ ಸಾಲ ಮಾಡ್ಕೊಂಡಿದೀವಿ, ಇನ್ನೊಂದು ಐದು ಲಕ್ಷ ಇಟ್ಕೊಂಡೆ ಇನ್ನೊಂದು ಹತ್ತು ಲಕ್ಷ ಕೊಟ್ಬಿಟ್ಟಿದ್ರೆ ಹೆಂಗೋ ನಮ್ಮ ಬಂಡವಾಳ ಹಾಕೋಬೋದಿತ್ತಲ್ವಾ, ನಿಧಾನಕ್ಕೆ ಕೊಡ್ಬೋದಿತ್ತು. ಛೇ, ನನಗೂ ಅದು ಒಳಿಲೇ ಇಲ್ಲ. ಹಂಗೆ ಮಾಡಿದ್ರು ಆಯ್ತಿತ್ತು. ಇವಾಗ ಹೆಂಗೋ ಬಿಸ್ನೆಸ್ ಮಾಡ್ಬೋದಿತ್ತಾ? ಇವಾಗ ಕೊಟ್ಬಿಟ್ಟು ಮತ್ತೆ ಕೇಳೋಕ್ಕೂ ಆಗಲ್ಲ. ಏನು ಮಾಡೋದು? ಹೋಗ್ಲಿ ಬಿಡು, ದುಡ್ಡಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಹೆಂಗೋ ಆದಂಗೆ ಮಾಡ್ಕೊಂಡು ಹೋಗೋಣ. ಇಲ್ಲೇ ಖಾಲಿ ಆದಂಗೆ ಖಾಲಿ ಆದಂಗೆ ಇದ್ರಲ್ಲೇ ಸಾಮಾನು ತಂದು ಹಾಕೋಣ, ಇನ್ನೇನು ಮಾಡೋಕ್ಕಾಗಲ್ಲ. ನಾನು ಏನಾದರೂ ಕೆಲ್ಸಕ್ಕೆ ಹೋಗೋಣ ಅಂದರೆ ಈ ಹಳ್ಳಿಲಿ ಯಾವ ಕೆಲಸ ಸಿಗುತ್ತೆ? ಪರವಾಗಿಲ್ಲ ಬಿಡು, ನೀನು ಯಾವ ಕೆಲ್ಸಕ್ಕೆ ಹೋಗ್ತೀಯಾ? ಆರಾಮಾಗಿ ಮನೇಲಿರು, ಹೆಂಗೋ ಆಗುತ್ತೆ. ಸ್ವಲ್ಪ ದಿನ ನೋಡೋಣ ಹೆಂಗಾಗುತ್ತೆ ಬಿಸ್ನೆಸ್ಸು ಅಂತ ನೋಡಿಕೊಂಡು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಗುತ್ತೆ. ಆಮೇಲೆ ನೋಡೋಣ, ಏನಾದರೂ ಮಾಡಲೇಬೇಕು. ಹಾಂ ಹೌದು, ಸ್ವಲ್ಪ ದಿನ ವೇಟ್ ಮಾಡಿ ನೋಡೋಣ. ಮಾಮ. ಏಯ್ ಪಿಂಕಿ, ಇಲ್ಲಿ ಗಂಟೆ ಯಾಕೆ ಬಂದೆ? ತಿಂಡಿ ತಗೊಳ್ಳೋದಂತ ಬಂದೆ. ಏ ಗೊತ್ತಾಯ್ಕಿಲ್ವಾ ನಿನಗೆ? ರೋಡಲ್ಲಿ ಒಬ್ಳೆ ಬಂದಿದ್ಯಲ್ಲ, ಬಸ್ಸು ಕಾರು ಓಡಾಡ್ತವೆ, ನಿನಗೆ ಸೈಡಲ್ಲಿ ಬರಕ್ ಬಂದದ, ಯಾಕೆ ಬಂದೆ? ಏ ತಿಂಡಿ ಕೊಡು ಮಾಮ. ಯಾವ ತಿಂಡಿ? ಹೋಗ ಅನ್ನ ಉಣ್ಣೋಗ್ ಮನೇಲಿ. ಪಿಂಕಿ, ಹಂಗ ಒಬ್ಬೊಬ್ಳೆ ಬರ್ಬಾರ್ದಮ್ಮ, ಹೇಳಿದಿದ್ರೆ ನಾನೇ ಕರ್ಕೊಂಡ್ ಬರ್ತೀನಲ್ಲ. ರೋಡಲ್ಲಿ ಒಬ್ಬೊಬ್ಳೆ ಓಡಾಡ್ಬಾರ್ದು, ಆಯ್ತಾ? ಹ್ಮ್ ಸರಿ ಅತ್ತೆ, ಆಯ್ತು. ಯಾಕೆ ಅಂಗನವಾಡಿಗೆ ಹೋಗ್ಲಿಲ್ವಾ? ಹ್ಞೂ ಹೋಯ್ತೀನಿ. ಹ್ಞೂ ಚಾಕ್ಲೇಟ್ ಬೇಕು ಅತ್ತೆ. ಎಂತ ಚಾಕ್ಲೇಟ್ ಕೊಟ್ಟಾರ ನಿನಗೆ? ಹೋಗು, ಚಾಕ್ಲೇಟ್ ಅಂತ ಚಾಕ್ಲೇಟು ಅಲ್ಲಿ ಉಳ್ಕಲ್ಲಾಯ್ತಾವ ಅಷ್ಟೇಯ. ಏನಾರಿ ಚಾಕ್ಲೇಟ್ ತಿನ್ನೋದು ನೀನು? ತಡೆ, ನಿಮ್ಮ ಅವ್ವಂಗೆ ಹೇಳ್ತೀನಿ, ಬಾರಿಸ್ತಾಳೆ. ಹೋಗ್ ಸುಮ್ಮನೆ ಅನ್ನ ಉಣ್ಕೊಂಡು ಸಿಸರ್ಗೆ ಹೋಗು, ಮೊಟ್ಟೆ ಕೊಡ್ತಾರೆ, ತಿನ್ಕ ಬರೋಗು. ಏ ಹೋಯ್ತೀನಿ, ಚಾಕ್ಲೇಟ್ ಕೊಡು ಮಾಮ. ನೋಡಲಿ, ಬೇಡಕಂತ ಹೋಗು. ಅಯ್ಯೋ ಕೊಡು ಆಯ್ತು. ಅಯ್ಯೋ ಬಿಡು, ಪಾಪ ಅಲ್ವಾ, ತಿನ್ಲಿ. ತಗೋ ಪಿಂಕಿ, ನಿಂಗೆ ಎಷ್ಟು ಬೇಕಷ್ಟು ತಗೋ. ಹ್ಞೂ ನಮ್ಮ ಅತ್ತೆ ಒಳ್ಳೆಯವರು. ಹ್ಞೂ ಚಾಕ್ಲೇಟ್ ಕೊಟ್ರೆ ಒಳ್ಳೆಯವ್ರು ನಿಂಗೆ. ಪಿಂಕಿ, ಇದೇ ಲಾಸ್ಟು, ಚಾಕ್ಲೇಟ್ ತಿನ್ಬಾರ್ದು ಜಾಸ್ತಿ. ಇರು, ನಾನು ಬರ್ತೀನಿ, ಒಬ್ಳೆ ಹೋಗ್ಬೇಡ, ಬಿಟ್ಬಿಟ್ಟು ಬರ್ತೀನಿ. ನಂಗೆ ದಾರಿ ಗೊತ್ತಾತೆ, ನಾನೇ ಹೋಯ್ತೀನಿ. ಸೈಡಲ್ಲಿ ಹೋಗಕ್ ಬಂದ ನಿನಗೆ, ಇರು ಬಿಟ್ಕೊಡ್ತೀನಿ. ಬೇಡ, ನಾನೇ ಹೋಯ್ತೀನಿ. ಅಯ್ಯೋ ನೋಡಲಿ ಹಂಗೋಯ್ತಾಳೆ. ಹಾ ಮತ್ತೆ ರಾಜ್, ಪೂಜಾ ಫೋನ್ ಮಾಡಿದ್ಲು. ಏನಂತೆ?
ನಾಳೆ ಸೀಮಂತ ಅಂತೆ, ಅದಕ್ಕೆ ನೀವು ನಿನ್ನ ಗಂಡ ಮನೆಯವ್ರೆಲ್ಲರೂ ಬನ್ನಿ ಅಂತ ಹೇಳ್ತಿದ್ಲು. ಅತ್ತೆ ಜೊತೆನೂ ಮಾತಾಡಿದ್ಲು, ನಿಮ್ಮ ಕೈಲೂ ಕೂಡ ಮಾತಾಡ್ತೀನಿ ಅಂತಂದ್ಲು. ನೀನು ಇಲ್ಲಿದ್ದಲ್ಲ, ಅದಕ್ಕೆ ಹೇಳ್ತೀನಿ ಬಿಡು ಅಂತಂದೆ.
ಓ, ಹಂಗಾರೆ ಹೋಗ್ಬೇಕಾ?
ಹ್ಞೂ, ಮತ್ತೆ ಹೋಗ್ಬಾರ್ದಾ?
ಬೆಂಗ್ಳೂರ್ಗೆ ಹೋಗ್ಬೇಕಲ್ಲೇ?
ಅಯ್ಯೋ, ಹಂಗಂತ ಹೋಗ್ದಾನೆ ಇರಕ್ಕಾಗದ? ಫೋನ್ ಮಾಡಿ ಹೇಳೋರು ಮನೆ ಜನ ಅಲ್ವಾ? ನಮ್ಮ ಬಾವ ಬಾವ ನಿನಗೆ ಫೋನ್ ಮಾಡಿಲ್ವಾ?
ಅಯ್ಯೋ ಮಾಡಿದ, ಅದಕ್ಕೆ ಮಾಡಿದ್ನೇನೋ, ಫೋನೇ ಎತ್ತಿಲ್ಲ. ನಾಲ್ಕು ಸತಿ ಮಾಡಿದ. ತಿರ್ಗಾ ಮಾಡೋಣ ಅನ್ಕೊಂಡು ಮರ್ತೇ ಹೋಯ್ತು ನೋಡು.
ಹ್ಞೂ, ಅದಕ್ಕೆ ಇರಬೇಕು. ನಡಿ ಹೋಗೋಣ.
ನಿಮ್ಮ ಅಪ್ಪ ಅಮ್ಮ?
ನಮ್ಮಮ್ಮ ಫೋನ್ ಮಾಡಬೇಕಿತ್ತು, ಮಾಡೇ ಇಲ್ವಲ್ಲ ನನಗೆ. ಪೂಜಾ ಹೇಳೋಳಲ್ಲ, ಹೋಗ್ಲೇಬೇಕಲ್ವಾ, ನೀನು ಬರಲೇಬೇಕು ಅಂತ ಹೇಳೋಳೆ. ಹೋಗಿ ಬರೋಣ ಕಣೋ.
ಆಯ್ತು ಬಿಡು. ಹಿಂಗೆ ಅಂಗಡಿಗೆ ರಜಾ ಆಗ್ತಿದ್ರೆ, ಅಂಗಡಿ ಬಾಕ್ಲಾಗ್ತಿದ್ರೆ ಜನ ಬರೋದು ಕಮ್ಮಿ ಹಾಕಿಲ್ವಾ?
ಹಂಗಂತ ಎಲ್ಲೂ ಹೋಗದೆ ಇರೋಕ್ಕಾಗುತ್ತಾ? ನಾಳೆ ಒಂದಿನ ಏನಾಗಲ್ಲ ಬಿಡು.
ನೀನೊಬ್ಳೆ ಹೋಗಿದ್ದು ಬಂದ್ರೆ ಆಯ್ತಿತ್ತಲ್ಲ.
ಏ ಗೊತ್ತಾಗಲ್ವಾ ನಿನಗೆ ನಾನು ಒಬ್ಳೆ ಹೆಂಗೆ ಹೋಗ್ಲಿ? ಏನಾಗಲ್ಲ ಒಂದಿನಕ್ಕೆ, ಹೋಗಿ ವಾಪಸ್ ಬಂದ್ಬಿಡೋಣ ಬಾ, ಇಬ್ರು ಹೋಗೋಣಂತೆ.
ಸರಿ ಬಿಡು, ಆಯ್ತು.
ಏನೋ ಇಷ್ಟೊತ್ತಾದ್ರೂ ಒಬ್ರು ಬರಲೇ ಇಲ್ಲ.
ಹಿಂಗೆ ಕಣೆ, ಬೆಳಿಗ್ಗೆಯಿಂದ ಒಬ್ರೋ ಇಬ್ರು ಅಷ್ಟೇ ಬಂದಿರೋದು.
ಏನು ಮಾಡೋದು ಹಿಂಗಾದ್ರೆ?
ನನಗೂ ಬೇಜಾರಾಗ್ಬಿಟ್ಟದೆ.
ತಾಳ್ಮೆ ಕಳ್ಕೊಳ್ಳೋದು ಬೇಡ, ನೋಡೋಣ ಎಲ್ಲಾದ್ರೂ ದುಡ್ಡು ಅಡ್ಜಸ್ಟ್ ಆದ್ರೆ ಸಾಮಾನು ತಂದು ಹಾಕೋಣ.
ಸರಿ ಆಯಿತು, ನೀನು ಹೋಗು. ಇಲ್ಲಿ ಜನನೇ ಇಲ್ಲ, ನೀನು ಏನು ಮಾಡ್ತೀಯ ಇಲ್ಲಿ? ಮನೇಲೇ ಹೋಗು, ಆರಾಮಾಗಿರೋಗು. ಸುಮ್ಮನೆ ಯಾಕೆ ಕೂತ್ಕತೀಯ?
ಸರಿ ಹಂಗಾರೆ ಹೋಗ್ತೀನಿ. ನೀನೊಬ್ಬನಿಗೆ ಕಷ್ಟ ಆಗುತ್ತೇನೋ ಅಂತ ಬಂದೆ, ಇಲ್ಲಿ ನೋಡಿದ್ರೆ ನಿನಗೆ ಕೆಲಸ ಇಲ್ವಲ್ಲ. ಹೋಗ್ತೀನಿ ಪಾಪ, ಅಕ್ಕಂಗೂ ಹುಷಾರಿಲ್ಲ, ಸುಸ್ತು ಅಂತೀರಲ್ಲ. ಮಧ್ಯಾಹ್ನಕ್ಕೆ ಏನಾದ್ರು ಅಡುಗೆ ಮಾಡ್ತೀನಿ, ತಂದು ಕೊಡ್ತೀನಿ. ಇವಾಗ ತಂದಿರೋ ತಿಂಡಿ ತಿನ್ಕೋ.
ಸರಿ ಆಯಿತು, ಅಡುಗೆ ಆದ್ಮೇಲೆ ಫೋನ್ ಮಾಡು, ಬರ್ತೀನಿ. ಸುಮ್ಮನೆ ಯಾಕೆ ಇಲ್ಲಿ ಗಂಟೆ ಬರ್ತೀಯಾ?
ಪರವಾಗಿಲ್ಲ, ಇಲ್ಲಿ ಯಾರಿರ್ತಾರೆ, ಬಾಗ್ಲಾಗ ಬರ್ತೀಯಾ? ತಂದು ಕೊಟ್ಬಿಟ್ಟು ಹೋಗ್ತೀನಿ ಬಿಡು.
ಇಷ್ಟೊತ್ತಲ್ಲ ಇಲ್ಲ, ಏನು ಮಧ್ಯಾಹ್ನದ ಯಾರು ಬಂದರು? ಬರ್ತೀನಿ ಬಿಡು.
ಸರಿ ಮತ್ತೆ ಹೋಯ್ತೀನಿ.
ಹ್ಞೂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.